Hi friends, welcome back to my channel. ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಿ? ನಾವಂತೂ ಆರಾಮಿದ್ದೀವಿ ರೀ, ನೀವು ಕೂಡ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ವಿಡಿಯೋಸ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ವಿ, ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ ರೀ ವಿಡಿಯೋಸ್. ಇವತ್ತು ಮಾಡ್ತಾ ಇದ್ದೀನಿ. ಏನಿಲ್ಲ, ಇವತ್ತಿನ ಡೇ ಹೆಂಗೆ ಹೋಗ್ತದಂತ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು ಮಾಡೋಕೆ. ಇವತ್ತಿನ ಡೇ ಹೆಂಗೆ ಹೋಗ್ತದಂತ ಹೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ ರೀ. ಏನಿಲ್ಲ, ಇವತ್ತು ನಾನು ಕಿಚನ್ ಸಾಫ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ನಮ್ಮದೇನು ಅಷ್ಟೊಂದು ನೀಟ್ ಇರೋ ಕಿಚನ್ ಏನಲ್ರಿ, ಅಷ್ಟೇ ಸಿಂಪಲ್ಲಾಗಿ. ಯಾಕಂದರೆ ನಾವು ಸಹ ಇಲ್ಲಿ ದುಡ್ಕೊಂಡು ತಿನ್ನೋಕೆ ಬಂದಿರೋದು. ನನ್ನ ಹಸ್ಬೆಂಡ್ ಇಲ್ಲಿ ವರ್ಕ್ ಮಾಡ್ತಾರೆ ದಮನ್ದಾಗ ಅಷ್ಟೇ. ಅದಕ್ಕೋಸ್ಕರ ಜಾಸ್ತಿ ಏನು ಇಲ್ಲರಿ ನಮ್ಮದು ಸಾಮಾನ್ಯ, ಅದು ಎಷ್ಟು ಬೇಕಾಗ್ತಾವೋ ಅಷ್ಟೇ ತೊಗೊಂಡಿದ್ದೀವಿ. ಅಷ್ಟ್ರದಾಗೆ ಸಿಂಪಲ್ಲಾಗಿ ಯಾವ ಥರ ಇಟ್ಕೋತೀವಿ ನಾವು ಅಂಥೇಳಿ ನಿಮ್ಗೆ ತೋರಿಸ್ತೀನಿ ರೀ. ಕಿಚನ್ನ ಸ್ವಲ್ಪ ನೀಟ್ ಇಟ್ಕೊಳ್ಳೋದಿತ್ತು, ಯಾಕಂದರೆ ಕಿರಾಣಿ ಎಲ್ಲ ತಂದಿದ್ವಿ, ಖಾಲಿ ಆಗಿತ್ತಲ್ಲ, ಎಲ್ಲ ಡಬ್ಬಿ ಒಳಗೆ ಹಾಕಿಡೋದಿತ್ತು ಅಷ್ಟೇ. ನೋಡಿರಿ ನೀವು ಯಾವ ಥರ ನಾವು ಕಿಚನ್ ಇಟ್ಕೋತೀವಿ, ಒಂದು ಚಿಕ್ಕ ಕಿಚನ್ ಅಂಥೇಳಿ. ನಂದು ಕೆಲಸ ಎಲ್ಲ ಆಗಿತ್ತು, ಅದಕ್ಕೋಸ್ಕರ ಕಿಚನರೇ ನೀಟ್ ಇಟ್ಕೊಂಡ್ರೆ ಆಯ್ತು ಅಂತ ಹೇಳಿ ವಿಡಿಯೋ ಮಾಡ್ಲಕತ್ತೀನಿ. ಬಾಲ್ಕನಿದಾಗ ಹಚ್ಕೊಂಡಿನಿ ರೀ. ಇದು ಒಂದು ರೋಸ್ ಗಿಡ ಐತಿ. ಇದು ಲೋಳ್ ಸರ ಒಂದು ಹಚ್ಕೊಂಡಿದ್ದೀನಿ ರೀ, ಅಲೋವೆರಾ ಹಚ್ಕೊಂಡಿದ್ದೀನಿ. ಹಾಗೆ ಇದೊಂದು ರೋಸ್ ಗಿಡ ಹೂವು ಬಿಟ್ಟದ, ಒಂದು ಏಳೆಂಟು ಹೂವು ಬಂದಿದ್ದು, ಮತ್ತೆ ಬಂದಿದ್ದಿಲ್ಲ ರೀ. ಇವಾಗ ಮತ್ತೊಂದು ಹೂವು ಆಗ್ಯದ. ಇನ್ನು ಮಣ್ಣು ತಂದು ಇಟ್ಟಿದ್ದೀವಿ, ಅದನ್ನು ಒಂದು ಎದಕ್ಕಾರ ಹಾಕಬೇಕು, ಒಂದು ಡಬ್ಬಿ ಕೊಯ್ದು. ನನ್ನ ಬಟ್ಟೆ ಸಹನೂ ಆಗ್ಯಾವ, ಬಟ್ಟೆ ಅದೆಲ್ಲ ತೊಳೆದು ಹಾಕಿದ್ದೀನಿ. ಕೆಲಸನೂ ಎಲ್ಲ ಆಗ್ಯದ್ರಿ. ನೋಡ್ಬೋದು ಎಷ್ಟು ಬಿಸಿಲದ. ಮಧ್ಯಾಹ್ನ 1 ಗಂಟೆದು ಆಗ್ಯದ, ಬಿಸಿಲಂತ್ರ ಸಿಕ್ಕಾಪಟ್ಟೆ ಅದ. ಇವಾಗ ಬರ್ರಿ ಕಿಚನ್ ಸಾಫ್ ಮಾಡಮ್ಮ. ಸಿಂಪಲ್, ಭಾಳ ಚಿಕ್ಕ ಕಿಚನ್ ನಮ್ಮದು. ಹೆಲಿಕಾಪ್ಟರ್ ಹೊಂಟದ ಮ್ಯಾಗ, ಚಂತನ ತಿರುಗಾಡ್ತಾವ್ರಿ ಹೆಲಿಕಾಪ್ಟರ್. ನೈಟ್ ಶಿಫ್ಟ್ ಅದ್ರಿ, ಹಾಗಾಗಿ ಮನ್ಕೊಂಡಾರ ನನ್ನ ಹಸ್ಬೆಂಡ್, ಹಾಗೆ ನನ್ನ ಮಗಳೂ ಸಹ ಮಲ್ಕೊಂಡಾಳ. ನನ್ನ ಮಗಳು ಮಲ್ಕೊಂಡಾಳ ಅಂಥೇಳಿ ಇವಾಗ ನಾನು ಕೆಲಸ ಮಾಡೋಕ್ಕಾಗತ್ತದ, ಮನ್ಕೊಂಡಾಳ್ರಿ. ಬರ್ರಿ ಕಿಚನ್ ಸಾಫ್ ಮಾಡಮಂತ. ಹಿಂಗೆ ಇಟ್ಕೊಂಡಿನಿ ರೀ, ಜಾಸ್ತಿ ಏನಿಲ್ಲ, ಇದೇ ಬಾಕ್ಸ್ ಒಳಗೆ ಎಲ್ಲ ಹಾಕಿಟ್ಕೋತೀನಿ.
ಯಾಕೇನು ತೊಗೊಂಡಿಲ್ಲ ನಾವು ಬಾಕ್ಸ್ ಅದಂತಂದ್ರೆ, ಸ್ವಲ್ಪ ತೊಗೊಂಡಿದ್ವಿ, ಒಂದು ನಾಲ್ಕೈದು ಅಷ್ಟೇ. ಯಾಕಂದ್ರೆ ಜಿಟ್ಟಿ ಅದು ಆಗ್ತಾವಲ್ರಿ, ಅದ್ರ ಸಂಬಂಧ ಬಾಕ್ಸ್ ಒಳಗೆ ಇರೋದು ಸೇಫ್ ಅಂಥೇಳಿ. ನಮ್ಗೆ ಟ್ರಾನ್ಸ್ಫರ್ ಯಾವಾಗ ಆಗ್ತದಂತ ಗೊತ್ತಾಗಲ್ರಿ, ಟ್ರಾನ್ಸ್ಫರ್ ಆಗೋದನ್ನು ಆದ ಇನ್ನು, ಅದಕ್ಕೋಸ್ಕರ ಏನೂ ತೊಳಕ್ಕೆ ಹೋಗಿಲ್ಲ. ಇಷ್ಟರಾಗೆ ನಾನು ನೀಟಾಗಿ ಇಟ್ಕೊಂಡ್ಬಿಡ್ತೀನಿ ಎಲ್ಲ ಹಾಕಿ. ಹೆಂಗೆ ಇಡ್ತೀನಿ ಅಂತ ನೋಡಂಬರ್ರಿ ಇವಾಗ. ಇವೆಲ್ಲ ಏನು ನೋಡ್ಲತ್ತೀರಿ, ಬೆಲ್ಲದ ಬಾಕ್ಸ್ಗಳು ಅದಾವ. ಅದೇ ಬಾಕ್ಸ್ಗಳನ್ನ ಬಳಸ್ಕೊಂಡಿನಿ ನಾನು. ಅದರೊಳಗೆ ಎಲ್ಲ ಹಾಕಿಡ್ತೀನಿ ರೀ, ಕಾಳುಗಳೆಲ್ಲ ಇದ್ರೊಳಗೆ ಹಾಕಿಡ್ತೀನಿ. ಇಲ್ಲಿ ನಾವು ಇರೋ ಮನೆದಾಗ ಭಾಳ ಪ್ರಾಬ್ಲಮ್ ಅದ್ರಿ ನೀರಿಂದದು. ಹಾಗೆ ನಮಗೇನು ಕಲರ್ ಅದೇನು ಮಾಡಿಕೊಟ್ಟಿಲ್ಲ ಅವರು. ಫಸ್ಟ್ ಯಾರೋ ಇದ್ರಂತ, ಅವ್ರು ಹೋದ್ಮೇಲೆ ಡೈರೆಕ್ಟ್ ನಾವೇ ಬಂದುಬಿಟ್ಟಿವಿ. ನಮ್ಗೆ ಕ್ಲೀನು ಮಾಡಿಕೊಟ್ಟಿಲ್ಲ, ನಾವೇ ಕ್ಲೀನ್ ಮಾಡ್ಕೊಂಡಿವ್ರಿ. ಇಲ್ಲಿ ನೀರಿಂದೂ ಜಾಸ್ತಿ ಪ್ರಾಬ್ಲಮ್ ಅದ. ಉಪ್ಪು ನೀರು ಬರ್ತಾವ ಕೆಲವೊಂದು ಸಲ, ಅವು ಗೋರ್ಮೆಂಟ್ ನೀರು ಬರ್ತಾವ, ಅದು ಒಂದೊಂದು ಟೈಮ್ ನೀರು ಅವೂ ಬರಲ್ಲ ರೀ. ನೀರಿಂದು ಭಾಳ ಪ್ರಾಬ್ಲಮ್ ಐತಿ. ಆದರೂ ನಾವು ಯಾಕೆ ಇಲ್ಲಿ ಇದ್ದೀವಿ ಅಂದ್ರೆ, ನಮ್ಗೆ ಇಲ್ಲಿ ಭಾಷೆ ಗೊತ್ತಿಲ್ಲ ರೀ. ಅದ್ರ ಸಂಬಂಧ ನಮ್ಗೆ ಹಸ್ಬೆಂಡ್ಗೇನು ಗೊತ್ತು, ನಮಗೆ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಭಯ ಅನಿಸಿ ಇದು ಏರಿಯಾ ಸರಿಯಾಗಿ ಅದಂಥೇಳಿ ಇಲ್ಲೇ ಇದ್ದೀವಿ ರೀ ಫಸ್ಟ್ ದಿನದಿಂದನೂ. ಅದಕ್ಕೋಸ್ಕರ ಇಲ್ಲಿ ಮನೆಯೂ ಬಿಟ್ಟಿಲ್ಲ ನಾವು. ಎಷ್ಟು ಪ್ರಾಬ್ಲಮ್ ಇದ್ರೂ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೊಂಟೀವಿ. ಬಟಾಣಿ ಹಾಕಿ ಇಟ್ಕೊಂಡಿನಿ ರೀ ಇದ್ರೊಳಗೆ.
ಒಂದು ಏನೂ ಇಲ್ಲ ಇಡಕ, ಒಂದು ಮಾನ ಸಹ ಮಾಡಿಲ್ಲ, ಪಾತ್ರೆ ಇಡಕ್ಕೂ ಏನಿಲ್ಲ. ಖಾಲಿ ಇದು ಮಾರೋ ಮನೆ ಐತಿ, ಏನೂ ಮಾಡಿಲ್ಲ. ಜಗಲಿ ಸಹ ಇಲ್ಲ ಇಲ್ಲಿ. ಅದಕ್ಕೋಸ್ಕರ ಇಲ್ಲೇ ಗ್ಯಾಸಿನ ಕಟ್ಟೆ ಮೇಲೆ ಇಟ್ಕೊಂಡಿನ್ರಿ ನಾನು ದೇವ್ರುಗಳನ್ನು. ಸಾಬುದಾನಿ ಅದಾವ ಎಲ್ಲ ಕಿರಾಣಿ ತಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಋತುನು ಮಲ್ಕೊಂಡಾಳ, ಸ್ವಲ್ಪ ಅವಾಜ್ ಆದರೆ ಎದ್ದು ಬಿಡ್ತಾಳ್ರಿ. ಎಲ್ಲ ಹಗುರು ಮಾಡಬೇಕು ಕೆಲಸ. ಊರ ಕಡೆದಿಂದ ತಂದಿರೋ ಖಾರ ರೀ ಇದು. 2 ಬಾಕ್ಸ್ ಅದಾವೆ. ಹುಣಸಿನ ಹಣ್ಣು ಅದ ಊರ್ದಿಂದ ತಂದಿದ್ದು. ಐಸ್ ಕ್ರೀಮ್ ಬಾಕ್ಸ್ ರೀ ಇದು. ವೇಸ್ಟ್ ಯಾಕೆ ಮಾಡೋದಂತ ಹೇಳಿ ಇದನ್ನು ಯೂಸ್ ಮಾಡ್ಕೊಂಡಿದ್ದೀನಿ.
ಎಲ್ಲ ಹಿಂಗೆ ಇಟ್ಕೊಂಡಿನ್ರಿ ನಾ ಸುಮ್ಮ ಸಿಂಪಲ್ಲಾಗಿ. ನಮ್ಮ ಹತ್ರ ಸೇಮ್ ಬಾಕ್ಸ್ ಏನಿಲ್ಲ, ಬೆಲ್ಲದ ಡಬ್ಬಿಗಳಿದ್ದು ಅವು ಇವು ಇದ್ದವು. ಡಬ್ಬಿಗಳ್ದ್ರಾಗೆ ಎಲ್ಲ ಕಾಳುಗಳು ಹಾಕಿಟ್ಟಿನಿ, ಶೇಂಗಾ, ಪುಟಾಣಿ ಕಾಳುಗಳು. ಬಡಕ್ನೆ ತೊಳಗೆ ಬರ್ತದ್ರಿ, ಜಿಟ್ಟಿ ಅದೇನು ಆಗಲ್ಲ ಅಂಥೇಳಿ. ಇದ್ರಾಗಂತೂ ಎಲ್ಲ ಉಳ್ದಿದ್ದು ಅದ್ರೊಳಗೆ ಹಾಕಿಟ್ಕೋತೀನಿ. ಅದು ಎಣ್ಣೆ ಡಬ್ಬಿ ಅದ, ಅದು ಕಟ್ ಮಾಡಿಕೊಂಡು ಎಲ್ಲ ಬಾಕ್ಸ್ನಾಗ ಹಾಕಿರ್ತೀನಿ. ಎಲ್ಲ ಒಂದಿಷ್ಟು ಎಕ್ಸ್ಟ್ರಾ ಉಳ್ದಿರ್ತದೆ, ಅದನ್ನು ಇದ್ರೊಳಗೆ ಇಟ್ಕೊಂಡ್ಬಿಡ್ತೀನಿ. ಕಿರಾಣಿ ಅದೆಲ್ಲ ಉಳ್ದಿರೋದು ಈ ಥರ ಇಟ್ಕೊಂಡಿನಿ. ಇದ್ರ ಮೇಲೆ ಮುಚ್ಚೋದು ಹೊರಗದ್ರಿ. ಈ ಕಡೆ ತರಕಾರಿ ಸ್ಟ್ಯಾಂಡ್ ಇಟ್ಕೊಂಡಿನಿ ರೀ. ಇಲ್ಲಿ ಚುರುಮುರಿ ಎಕ್ಸ್ಟ್ರಾ ಉಳ್ದಿರೋದು ಸ್ವಲ್ಪ ದೊಡ್ಡ ದೊಡ್ಡ ಇಲ್ಲಿ ಇಟ್ಕೋತೀನಿ ರೀ. ಉಳ್ದಿದ್ದು ಸಣ್ಣ ಸಣ್ಣದು ಇಲ್ಲಿ ಹಾಕ್ಕೊಂಡಿದ್ದೀನಿ. ನನ್ನ ಹತ್ರ ಬಾಂಡೆ ಸ್ಟ್ಯಾಂಡ್ನೂ ಇಲ್ಲ. ಈ ಕಡೆ ಒಂದು ಕವರ್ ಹಾಕಿ ಅದ್ರ ಮೇಲೆ ಇಟ್ಕೊಂಡಿನಿ. ತೊಗೋಬೇಕ್ರಿ ಬಾಂಡೆ ಸ್ಟ್ಯಾಂಡ್ ತೊಗೋಬೇಕು ಅಂದ್ಕೊಂಡಿದ್ದೀವಿ, ಆದಷ್ಟು ಬೇಗ ತೊಗೋತೀವಿ. ಇಲ್ಲಿ ಬಾಂಡೆದೆಲ್ಲ ಇಟ್ಕೋತೀನಿ. ಈ ಕಡೆ ಕಿರಾಣಿ ಇಟ್ಕೋತೀವಿ ರೀ, ಈ ಕಡೆ ತರಕಾರಿ. ಇಷ್ಟೇ ರೀ ನಮ್ಮದು. ನಮ್ಮ ಕಿಚನ್ದಾಗ ಇಷ್ಟೇ ಆದ, ಜಾಸ್ತಿ ಏನಿಲ್ಲ ರೀ. ಇಲ್ಲೇ ಸ್ವಲ್ಪ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಇಟ್ಕೊಂಡಿನಿ. ಉಳ್ಳಾಗಡ್ಡಿ ಬುಟ್ಟಿ ಇಲ್ಲಿ ಇರ್ತದೆ ರೀ. ಇದು ಅಡ್ಗೆ ಮಾಡಕ್ಕೆ ನೀರು ತುಂಬಿಟ್ಕೋತೀವಿ. ಇಲ್ಲಿ ನೀರಿನ ಭಾಳ ಪ್ರಾಬ್ಲಮ್ ಅದ್ರಿ. ಹಾಗಾಗಿ ನಳದ ನೀರು ಬಂದಾಗ ಅಡ್ಗೆ ಮಾಡಕ್ಕೆ ಇದೊಂದು ಡಬ್ಬ ತುಂಬಿಟ್ಕೋತೀವಿ. ಕುಡಿಯೋಕಂತ್ರ ಇವು ಬಳಸ್ತೀವಿ ರೀ, ಫಿಲ್ಟರ್ ನೀರು ಇದ್ರೊಳಗೆ ಹಾಕಿಟ್ಕೋತೀವಿ ಕುಡಿಯೋಕೆ. ಇಷ್ಟೇ ರೀ ನಮ್ಮ ಕಿಚನ್. ಭಾಳ ಹೊಲ್ಸದ್ರಿ ಮನೆ, ಯಾಕಂದ್ರೆ ಮೊದಲು ಇದ್ದವರು ಭಾಳ ಗಲೀಜು ಮಾಡಿಬಿಟ್ಟಾರ ಪೂರಾ. ನಮಗಂತ್ರ ಪೇಂಟ್ ಗಿಂಟ್ ಏನು ಮಾಡಿಕೊಟ್ಟಿಲ್ಲ ಅವರು, ಹಾಗೆ ಕೊಟ್ಟಾರ. ಬಾಡ್ಗೆ ಜಾಸ್ತಿನೇ ಆದ್ರಿ, ಹಾಗೆ ಕೊಟ್ಟಾರ. ನಮ್ಗೆ ಇಲ್ಲಿರೋ ಮನಸ್ಸಿಲ್ಲ, ಇನ್ನೊಂದು ಸ್ವಲ್ಪ ದಿನ ಇರ್ತೀವಿ, ಆಮೇಲೆ ಊರ ಕಡೆ ಹೋಗೋದೇ ಆದಂತ ಹೇಳಿ ಇಲ್ಲೇ ಇದ್ರಾಗೆ ಅಡ್ಜಸ್ಟ್ ಆಗ್ಲತ್ತೀವಿ. ನೋಡ್ಬೋದು ಎಷ್ಟು ಹೊಲ್ಸು ಮಾಡ್ಯಾರ, ಎಲ್ಲ ಗೋಡೆ ಇದೇ ಥರ ಹೊಲಸೇ ಅದಾವ್ರಿ. ಹಾಗೆ ಅಡ್ಜಸ್ಟ್ ಆಗಿ ಹೊಂಟೀವ್ರಿ ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಅಲ್ಲ, ಹಾಗಾಗಿ.